ನಮಸ್ಕಾರ ಸ್ನೇಹಿತರೆ, ರಕ್ಷಿತಾ ಶೆಟ್ಟಿ ಔಟ್ ಆಗಿರೋದು ಕೆಲವರಿಗೆ ಶಾಕ್ ತಂದಿದೆ ನಿಜ. ಆದ್ರೆ ರಕ್ಷಿತಾ ಶೆಟ್ಟಿ ಔಟ್ ಆಗಿಲ್ಲ ಎಂಬ ನಂಬಿಕೆ ಸಹ ಹಲವರಲ್ಲಿ ಇದೆ. ಹೊರಗೆ ಏನಾಗ್ತಿದೆ ಎಂಬುದು ಸ್ಪರ್ಧಿಗಳಿಗೆ ಗೊತ್ತಿಲ್ಲ ನಿಜ. ಆದ್ರೆ ಸ್ಪರ್ಧಿಗಳು ಎಲ್ಲವನ್ನ ಎಷ್ಟು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿದೆ. ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮದಲ್ಲಿ ಕಳೆದ ವಾರ ವೋಟಿಂಗ್ ಲೈನ್ಸ್ ಓಪನ್ ಇರಲಿಲ್ಲ. ಹೀಗಾಗಿ ಡಮ್ಮಿ ಡಬಲ್ ಎವಿಕ್ಷನ್ ಮಾಡಲಾಯಿತು. ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಅವರನ್ನ ಔಟ್ ಮಾಡಿದಂತೆ ಮಾಡಿ ಸೀಕ್ರೆಟ್ ರೂಮ್ಗೆ ಕಳುಹಿಸಲಾಗಿದೆ. ಈ ಮೂಲಕ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಏಕಾಏಕಿ ಡಬಲ್ ಎಲಿಮಿನೇಷನ್ ಶಾಕ್ ನೀಡಿದ್ರು. ರಕ್ಷಿತಾ ಶೆಟ್ಟಿ ಔಟ್ ಆಗಿದ್ದು ಕೆಲವರಿಗೆ ಬೇಸರ ಇದೆ. ಕೆಲವರು ರಕ್ಷಿತಾ ಶೆಟ್ಟಿ ಅವರನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಇನ್ನು ಕೆಲವರು ರಕ್ಷಿತಾ ಶೆಟ್ಟಿ ಔಟ್ ಆಗಿಲ್ಲ ಎಂಬ ನಂಬಿಕೆ ಮೇಲಿದ್ದಾರೆ. ಅದ್ ಹೇಗೆ ಅಂದ್ರೆ, ಒಂದೇ ರೂಮ್ ನಲ್ಲಿ ನಿಮ್ಮ ಜೊತೆ ಹೇಗಿರೋದು ಎಂದು ಧ್ರುವಂತ್ ಬಗ್ಗೆ ಸೀಕ್ರೆಟ್ ರೂಮ್ ನಲ್ಲಿ ರಕ್ಷಿತಾ ಶೆಟ್ಟಿ ಹೇಳಿದ್ರು. ಹಾಗೆ ನಾನು ಎವಿಕ್ಟ್ ಆಗಿದ್ದು ಶಾಕ್ ಆಯ್ತು. ಯಾಕಂದ್ರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು, ಇಷ್ಟು ಬೇಗ ಹೋಗಲ್ಲ, ಸ್ವಲ್ಪ ಲೇಟ್ ಹೋಗ್ತೀನಿ ಅಂತಲೂ ರಕ್ಷಿತಾ ಶೆಟ್ಟಿ ಹೇಳಿದ್ರು. ರಘು ಗಮನಿಸಿದ ಸಂಗತಿ ಇದು. ರಕ್ಷಿತಾ ಹೋಗೋಕೆ ಚಾನ್ಸ್ ಇಲ್ವಲ್ಲ, ಸ್ಪಂದನ ಅಂದುಕೊಂಡಿದ್ದೆ ಎಂದು ಟ್ವಿಸ್ಟ್ ಎಂದು ಗಿಲ್ಲಿ ಹೇಳಿದಾಗ ಇನ್ನು ಸೌಂಡ್ ಬಂದಿಲ್ಲ, ಏನೋ ಟ್ವಿಸ್ಟ್ ಇದೆ, ಇಲ್ಲಿಂದ ಹೋಗಿ ಬ್ಯಾಕ್ ಸ್ಟೇಜ್ ನಲ್ಲಿ ವಿಟಿ ಹಾಕ್ತಾರೆ, ಮಾತಾಡಿಸ್ತಾರೆ, ಕ್ರೌಡ್ ಕೂಗ್ತಾರೆ, ಆದ್ರೆ ಈವರೆಗೂ ಏನು ಸೌಂಡ್ ಬಂದಿಲ್ಲ ಎಂಬ ಅಂಶವನ್ನ ರಘು ಗಮನಿಸಿ ಹೇಳಿದ್ರು. ಇತ್ತ ಧನುಷ್ ಮತ್ತೆ ಬರ್ತಾಳೆ ಎಂದು ಕಾನ್ಫಿಡೆನ್ಸ್ ಇಂದಲೇ ಹೇಳಿದ್ರು. ಇನ್ನು ರಘು ಪಾಲಿಗೆ ರಕ್ಷಿತಾ ತಂಗಿ, ನಂಗೆ ಅಕ್ಕ ಇದ್ದು ಇಲ್ಲದ ಹಾಗೆ 12 ವರ್ಷ ಆಯ್ತು ಮಾತಾಡ್ಸಿ, ಇವಳು ಯಾಕೋ ಅಣ್ಣ ಅಣ್ಣ ಅಂತಿದ್ಲಲ್ಲ, ಊಟಕ್ಕೆ ಬನ್ನಿ ಅಂತ ಯಾವಾಗ್ಲೂ ಕರೆಯುತ್ತಿದ್ಲು. ನಮಗೂ ಈ ತರಹ ತಂಗಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಒಬ್ಬರೇ ಬೆಳೆದು ಈ ತರಹ ಆಗಿದ್ದೇನೆ, ಇಲ್ಲಿವರೆಗೂ ಒಂದಿನ ನನ್ನ ತಮ್ಮ ಅಂತ ಮಾತಾಡ್ಸಿಲ್ಲ ಕಣೋ, 45 ವರ್ಷ ಆಗೋಯ್ತು, ಫೀಲಿಂಗ್ ಬಂದಿಲ್ಲ ಎಂದು ರಘು ಎಮೋಷನಲ್ ಸಹ ಆದ್ರು. ರಕ್ಷಿತಾ ಫಿನಾಲೆ ಕ್ಯಾಂಡಿಡೇಟ್, ಅವಳು ಆಲ್ರೆಡಿ ಹೋಗಿ ಒಂದ್ಸಲಿ ಬಂದಿದ್ದಾಳೆ ಎಂದು ಗಿಲ್ಲಿ ಹೇಳಿದ್ದಕ್ಕೆ ಈ ಬಾರಿ ವಾಪಸ್ ಬಂದ್ಲು ಅಂದ್ರೆ ಫಿನಾಲೆನೆ ಅವಳು, ಅವಳೊಬ್ಬಳು ಬರ್ಲಿ ಸಾಕು ಎಂದು ರಜತ್ ಹೇಳಿದ್ರು. ಅಲ್ಲಿಗೆ ರಕ್ಷಿತಾ ಶೆಟ್ಟಿ ವಾಪಸ್ ಬರ್ತಾರೆ ಎಂಬ ನಂಬಿಕೆ ಎಲ್ಲರಿಗೂ ಇದೆ ಎಂದರ್ಥ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.